ಏನ್ ಹೆಸರು?
ಬಗವಂತ.
ಏ ನೀನ್ ಸಿಕ್ಕಿದ್ದಲ್ಲ ನಂಗೆ ಒಂದ್ಸತಿ ಭಗವಂತ. ಇಲ್ಲ ನೋಡಿ ಕೇರಳ ಗಾಡಿ ಹೆಂಗದ, <laughs> ಇಲ್ಲೊಂದ್ ಜಾತ್ರೆ ಕಣೆ ಬಂದ ಬಿಸಿಲು ಜಾಸ್ತಿ ಇತ್ತು ಅಂತ ಎಲ್ರು ಕಳ್ ನೋಡ್ದಂಗ್ ನೋಡ್ತಾವ್ರೆ. ಸಿಸ್ಟಮ್ ಇದ್ದು ಚೆನ್ನಾಗಿರೋ ಕಾರ್ ಇದ್ರೆ ಮಾತ್ರ ಹಾಕೊಬೇಕು, ಎಲ್ಲೋ ಬೋರ್ಡ್ ಅವ್ರು ಹಾಕೊಂಬಾರ್ದು. ಏನ್ ಜನನಪ್ಪ, ಕಾಡಾಗ್ಬಿಟ್ಟದ್, ಪೊದೆ ಪೊದೆಗ್ಲಾಗ್ಬಿಟ್ಟವೆ. ಇವಾಗಿರೋ ಸ್ಟೂಡೆಂಟ್ಸ್ ಯುಟಿಲೈಸ್ ಮಾಡ್ಕೋಬೋದು. Yo royal fam, welcome back to video. ಸದ್ಯಕ್ಕೆ ಮಲಗಿದ್ದೆ, ಫೋನ್ ಬಂತು, ಗೋಪುರ ಎತ್ತಿಡೋಣ. ಫೋನ್ ಬಂತು, ಯಾವುದೋ ಆರ್ಡರ್ ಬಂದಿದೆ ಅಂತ, ಅಂದರೆ ಒಂದು ಲೋಡ್ ಬಂದಿದೆ ಅಂತ. ಮಾ ಆಮೇಲೆ ಹತ್ರ ಹೋಗ್ಬಿಟ್ಟು ಗಾಡಿ ಹಾಕ್ಬಿಟ್ಟು ಬರ್ತೀನಿ ಒಂದು ಒನ್ ಅವರು. ಹ್ಞೂ ಟಿಫನ್ ಆಯ್ತು, ಬಂದು ಗಾಡಿ ಹಾಕ್ಬಿಟ್ಟು ಬಂದ್ಬಿಡೋದೆ ಕೆಲಸ. ಲೋಡ್ ಬಂತು ಯಾವುದೋ, ನಿನ್ನೆನೂ ನಿನ್ನೆ ನೆನ್ನೆ ಮುಗಿಸ್ಕೊಂಬಂದೆ, ನಿನ್ನೆ ಒಂದು ಲೋಡ್ ಇತ್ತು ಮುಗಿಸ್ಕೊಂಬಂದೆ. ಆ ವಿಡಿಯೋ ನೀವು ನೋಡಿರ್ತೀರ. ಇದು ನೆಕ್ಸ್ಟ್ ವೀಡಿಯೋ. ಅದೆಲ್ಲ ಸೇಮ್ ಶರ್ಟೇ ಇತ್ತು. ಈಗ ಮಲ್ಕೊಂಡಿದ್ನಲ್ಲ, ಈಗ ಎದ್ದು ಗಾಡಿಯಲ್ಲಿ ಹಾಕ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಸ್ನಾನ ಮಾಡೋಕ್ಕಿನ್ನ. ನೀವೇ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾರೆ, ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೋಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಸೊ ನಿಮ್ಗೆ ಅಪ್ಡೇಟ್ ಸಿಕ್ಕಲಿ ಅಂತ. ಬರ್ರಿ ಹೋಗಮ್ಮ. ಗಪ್ಪ ನಮ್ಮ ಗಾಡಿ ನಿನ್ನೆ ಹೋಗಿ ಬಂದ್ಮೇಲೆ ಸ್ವಲ್ಪ ಧೂಳು ಆಗದೆ, ಬಟ್ it's okay. ಒಂದು ಯಾವುದೋ ಜೀಪ್ ಅಡ್ಡ ಇತ್ತು, ಸೈಡಿಗೆ ಹಾಕಿ ಹೇಳಿದೆ, ಪಾಪ ಸೈಡ್ ಹಾಕ್ತವ್ರೆ. ಬರ್ರಿ ನಾವು ಹೋಗಮ್ಮ. ಓಹೋ, ತೆಗ್ದಿದ ತಕ್ಷಣ ಅವೇ ಹೊಡಿತದಪ್ಪ. ಫಸ್ಟು ಸ್ವಲ್ಪ ಸ್ಪೀಕರ್ ಗೀಕರ್ ನೋಡ್ರಿ, ಸ್ಪೀಕರ್ ಒಂದು ಅದೇ ನಮ್ದು, ಅದು ಎತ್ತಿಡ್ಬೇಕು. ಸ್ವಲ್ಪ ಇಂಟೀರಿಯರ್ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು ನೋಡ್ರಿ, ಕಸ ಆಗ್ಬಿಟ್ಟದೆಲ್ಲ. ಬರ್ರಿ ಆಮೇಲೆ ಹತ್ರ ಹೋಗ್ತಾ ಹೋಗ್ತಾ ಸಿಗಮ್ಮ. ಇವ್ನು ನೋಡ್ರಿ, ಒಂದು ಲೈಲ್ಯಾಂಡ್ ಒಂದು ಎಷ್ಟು ದೊಡ್ಡದಾಗ ಕಟ್ಸೊಮ್ ಬಾಡಿ, ಟರ್ನಿಂಗಲ್ಲಿ ಸಖತ್ ಡೇಂಜರ್ ಆ ಗಾಡಿ. ಶನಿವಾರ ಅಲ್ಲ, ಇನ್ನೂ ಬರಬೇಕು, ಸ್ನಾನ ಮಾಡಿ ಅಲ್ಲ, ಫಸ್ಟ್ ಗಾಡಿ ಹಾಕ್ಬಿಟ್ಟು ಬಂದು ಸ್ನಾನ ಮಾಡಿ ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕು. ಇರೋಣ ಇರೋಣ, ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಇದು ಲೋಡ್ ಆಗೋದು ಹನ್ನೆರಡು ಗಂಟೆ ಆಗುತ್ತೆ ಅಂತ. ಹನ್ನೆರಡು ಗಂಟೆ ಆಗ್ತದೆ, ಒಂದು ಗಂಟೆ ಟೈಮಿಂಗ್ ಇರೋದು ಅನ್ಲೋಡ್ ಕೊಡೋದು ನಮ್ಗೆ. ಲೋಡಿಂಗ್ ಲೋಡಿಂಗ್ ಕಂಪ್ಲೀಟ್ ಆಗಿ ಕೊಡೋದು ನಮ್ಗೆ ಒಂದು ಗಂಟೆಗೆ, ಬಟ್ ನಾವು ಹನ್ನೆರಡು ಹನ್ನೆರಡುವರೆಗೆ ಅಲ್ಲಿ ಇರಬೇಕು. ಇದು ಚಿಕ್ಕ ರೂಟೆ, ಅಂದರೆ ನಿನ್ನೆ ಹೋದಷ್ಟು ದೂರ ಇಲ್ಲ ಗುರು. ಅಪ್ಪ ನಿನ್ನೆ ಎಷ್ಟು ಒಂದು ಸೈಡ್ ನಮಗೆ ನಲ್ವತ್ತಿತ್ತು, ಮೂವತ್ತೇಳು ಕಿಲೋಮೀಟ್ರ್ ಇತ್ತು. ಇವತ್ತು ಬಂದ್ಬಿಟ್ಟು ಲೋಕಲ್ ಡೆಲಿವರಿ ಇಂದ್ರನಗರ. ಇಂದ್ರನಗರ ಎಷ್ಟೊಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಅಷ್ಟೇ. ಇಂದ್ರನಗರ ಹೋಗಿ ಡೆಲಿವರಿ ಕೊಡು ಬರೋದು. ಗೌರ್ಮೆಂಟ್ ಸ್ಕೂಲ್ ಇದಾನೆ ರೀ. ಹತ್ತ ಹತ್ತ ಎಲ್ಲ ಗೌರ್ಮೆಂಟ್ ಸ್ಕೂಲೇನಾ?
ಹ್ಞೂ.
ಕುತ್ಕೋ ಕುತ್ಕೋ, ಡೋರ್ ಹಾಕು. ಏನು ಹೆಸರು?
ಬಗವಂತ.
ಏ ನೀನು ಸಿಕ್ಕಿದ್ದಲ್ಲ ನಂಗೆ ಒಂದ್ಸತಿ ಭಗವಂತ. ನಾನು ನೀನು ಎಲ್ಲೋ ಅದಕ್ಕೆ ನೋಡಿದೆ, ಎಲ್ಲೋ ನೋಡಿದೆ ಅಂದ್ಬಿಟ್ಟೆ ಸೈಡ್ಗೆ ಹಾಕಿದ್ದು. ಒಳ್ಳೆ ಹೆಸರು ನಿಂದಲೇ ಭಗವಂತ. ಅಪ್ಪ ನಾವು ಇಟ್ಟಿದ್ದ ಹೆಸರು. ನಿಮ್ಮ ಹುಡುಗಿ ಏನೋ ಲವ್ ಮಾಡಿದ್ರೆ ಹುಡುಗಿ ಏನಂತ ಕರಿತಾಳೆ ಇನ್ನ? ಬಗ್ಗು ಅಂತಳ.
ಯಾ ಇಲ್ಲ.
ಏಯ್ ಎಷ್ಟನೇ ಕ್ಲಾಸ್ ಇವಾಗ, ಟೆಂತಾ ಹುಡುಗಿ? ಏಯ್ ಕರೆಕ್ಟ್.
ನಿಜ ಇಲ್ಲ ಅಣ್ಣ.
ಎಲ್ಲಪ್ಪ ನಮ್ಮ ಸ್ಕೂಲ್ ಇದೆ ಎಲ್ಲ, ಕರ್ನಾಟಕ ಪಬ್ಲಿಕ್ ಸ್ಕೂಲ್. ಹ್ಞೂ ಸರಿನಾ ಬಾಯ. ನೋಡ್ರಿ, ಇದೇ ನಾವು ಓದಿದ ಸ್ಕೂಲು, ನೋಡ್ಬೋದು ಹೆಂಗದೆ. ಇವು ಅವಾಗೆಲ್ಲ ಗಿಡಗಳು, ಅವಾಗೆಲ್ಲ ಚಿಕ್ಕ ಚಿಕ್ಕದಾಗಿ ಯಾವ ಕಾಂಗ್ರೆಸ್ ಗಿಡಗಳಿದ್ದಂಗಿದ್ದು. ನಾವು ಡೈಲಿ ನೀರು ಹಾಕೋದು, ಬೆಳಗ್ಗೆ ಬರೋದು, ನೀರು ಹಾಕೋದು, ಶನಿವಾರದ ಹೊತ್ತು ಅದನ್ನ ಕಸ ಕಿತ್ತಾಕೋದು, ಎಲ್ಲ ಕೆಲಸ ಮಾಡಿಸ್ತಾ ಇದ್ರು. ಈಗ ಕಾಡಾಗ್ಬಿಟ್ಟದ್, ಪೊದೆ ಪೊದೆಗಳಾಗ್ಬಿಟ್ಟವೆ. ಇವಾಗಿರೋ ಸ್ಟೂಡೆಂಟ್ಸ್ ಯುಟಿಲೈಸ್ ಮಾಡ್ಕೋಬೋದು ಓದಕ್ಕ, ಕುತ್ಕೊಂಡು ಗ್ರೂಪ್ ಸ್ಟಡೀಸ್ ಅಷ್ಟೇ, ಬೇರೆದಕ್ಕೇನಲ್ಲ, ಅಷ್ಟೇ ಅಷ್ಟೇ. ಮತ್ತೆ ನಮ್ಮ ಏರಿಯಾದಲ್ಲೇ ಒಳ್ಳೊಳ್ಳೆ ಬಿಲ್ಡಿಂಗ್ ಆತಾವ ನೋಡ್ರಿ. ಇಲ್ಲಿ ಯಾವ್ದೋ ಒಳ್ಳೆ ಬಿಲ್ಡಿಂಗ್ ಪ್ರೆಸ್ಟೀಜ್ ಅವ್ರದ್ದು. ಇದ್ರ ಹಿಂದ್ಗಡೆ ಒಂದು, ಇದ್ರ ಹಿಂದೆ ಒಂದು ಬಿಲ್ಡಿಂಗ್ ಆಗ್ತದೆ, ಅದ್ರ ಹೆಸರು ಎಲ್ ಡೊರಾಡೋ. ಹೆಸರು ಕೇಳಿರ್ತೀರ. ಈ ಎಲ್ ಡೊರಾಡೋ ಅಂದ್ರೆ ಈ ಕೆ ಜಿ ಎಫ್ ಅಲ್ಲಿ ಗೋಲ್ಡ್ ಲೈನ್ದು, ಗೋಲ್ಡ್ ಮೈನ್ ಹೆಸರು, ಗೋಲ್ಡ್ ಮೈನ್ ಹೆಸ್ರಾ ಏನೋ ಕೆ ಜಿ ಎಫ್ ಅಲ್ಲಿ ಒಟ್ಟಿನಲ್ಲಿ ಹೆಸರಿದೆ ಎಲ್ ಡೊರಾಡೋ ಅಂತ ದೊಡ್ಡದಾಗಿ ತೋರ್ಸೋರೆ. ಅದ್ರ ತರ ಇದನ್ನು ಅಷ್ಟೇ. ಹಾ ನೋಡ್ರಿ, ಅಲ್ಲದಲ್ಲ ಬಿಲ್ಡಿಂಗ್ ಅವು ಆ ಕಡೆ ಇರೋದು. ಮತ್ತೆ ನಮ್ಮ ಏರಿಯಾ ಚಿಲ್ಗುರು ನೋಡ್ರಿ. ಈ ಕಡೆ ಇಂಡಸ್ಟ್ರಿಯಲ್ ಏರಿಯಾ, ಇಂಡಸ್ಟ್ರಿಯಲ್ ಏರಿಯಾ ದಾಟಿದ ತಕ್ಷಣ international airport, Kempegowda international airport. ಬೇಜಾರಾಯ್ತಾ ಸಾಯಂಕಾಲ ಎರಡು ನಿಮಿಷ ಏರ್ಪೋರ್ಟ್ಗೆ ಹೋಗ್ಬೋದು. ಹಂಗೆ ಟರ್ಮಿನಲ್ ಒನ್ನು, ಹೊಸ್ದಾಗಿ ಟರ್ಮಿನಲ್ ಟೂ ಆಗಿದೆ, ಇವೆರಡು ನೋಡ್ಕೊಂಡ್ ಬರ್ಬೋದು. ಹಂಗು ಹಾಗೆಲ್ಲ ಹಿಂಗೆ ಲೆಫ್ಟ್ ಸೈಡ್ ಹಿಂಗೆ ಹೋದ್ರೆ ಯಲಹಂಕಕ್ಕೆ ಹೋದ್ರೆ ಮಾಲು. ನಮ್ಮೂರು ಹಳ್ಳಿ, ಒಂಥರ ಹಳ್ಳಿ ಸಿಟಿ ವೈಬ್ಸ್ ಮಸ್ತಾಗಿರ್ತದೆ ನಮ್ಕ. ಸಿಟಿ ಒಳಗಿದ್ದ ಹೆಂಗ್ ಗೊತ್ತಾ, ಫುಲ್ ಸಿಟಿನೇ ಇರ್ತದೆ, ಹಳ್ಳಿ ವೈಬ್ ನೋಡೋಕ್ಕಾಗಲ್ಲ. ನಮ್ಮೂರಾಗ ನೋಡ್ರು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಹಾಲು ಕರೀತಾರೆ, ಡೈರಿಗೆ ಹಾಕ್ತಾರೆ, ನಾರ್ಮಲ್ ರುಟೀನ್ ಇರ್ತದೆ. ಹಸುಗಳನ್ನ ಕರ್ಕೊಂಡು ಹೋಗೋದು ಅದು ಇದು. ಹೋಗೋಣ ಹೋಗೋಣ ಹೋಗೋಣ, ಆರಾಮ ಆರಾಮ. ಇಷ್ಟೊತ್ತಾಗ ನೋಡ್ರಿ ಟ್ರಾಫಿಕ್ ಎಲ್ಲ ಆರಾಮ ಇಷ್ಟೊತ್ತಾಗ. ಇನ್ನೂ ಒಂದು ಅದು ಶನಿವಾರ ಅಲ್ಲ, ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇರ್ತದೆ ವೀಕೆಂಡ್ಸು. ವೀಕ್ ಡೇಸಲ್ಲಿ ಇಷ್ಟೊತ್ತಲ್ಲಿ ಟ್ರಕ್ಸ್ ಜಾಸ್ತಿ. ಈ ನಾನು ಹೋಗ್ತಿದ್ದೀನಲ್ಲ ಅಮೆಝಾನ್ಕ, ನಾ ಇಲ್ಲಿ ಲಾರಿ ನಿಂತಿದ್ದೆಲ್ಲ ಲೆಫ್ಟ್ ತೊಗೊಂಡ್ರೆ ಅಮೆಝಾನು ಗೊತ್ತಿರ್ತದೆ, ಆ ವಿಡಿಯೋದಲ್ಲಿ ನೋಡಿರ್ತೀರ. ಬಟ್ ಮನೆ ವಿಡಿಯೋದಲ್ಲಿ ನಾನು ಹೇಳೋದು ಮರ್ತದೆ. ಸ್ಟ್ರೈಟ್ ಕಾಣಿಸ್ತದಲ್ಲ ನೋಡಿ, ಇಲ್ಲಿ ಕಾಣಿಸ್ತದ ನೋಡ್ರಿ, ಅದೇ ಏರ್ಪೋರ್ಟ್ ಟರ್ಮಿನಲ್ ಒನ್ನು. ಅಷ್ಟು ಕ್ಲಾರಿಟಿ ಕಾಣಿಸ್ತಾ ಇರ್ಬೋದು ನೋಡ್ರಿ. ಇಲ್ಲ ಅದೇ ಇಲ್ಲಿ ಟರ್ಮಿನಲ್ ಒನ್ ಅದು. ಇಲ್ಲಿಂದ ನೀಟಾಗಿ ಟೇಕ್ ಆಫ್ ಲ್ಯಾಂಡಿಂಗ್ ಎಲ್ಲ ಕಾಣಿಸ್ತದೆ. ಕಂಟ್ರೋಲ್ ಟವರ್ ಅದು ಲೆಫ್ಟ್ ಸೈಡ್ ಆಗಿರೋದು. ಅಯ್ಯಪ್ಪ, ನಾವು ಇವಾಗ ಇಲ್ಲಿ ಲೆಫ್ಟ್ ಹತ್ಕೊಬೇಕು. ನಾ ಡ್ರೈವರ ಓ ಸಕ್ಕತ್ತಾಗದ ಹಾಡು. ಎಲ್ಲ ನೋಡ್ರಿ ಹೆಂಗ್ ನಿಂತಾವ ಗಾಡಿಗಳು. ಡೈಲಿ ಇರ್ತಾವೆ ಇಲ್ಲಿ, ಡೈಲಿ ಗಾಡಿ ಇದ್ದೇ ಇರ್ತವೆ ನೋಡ್ರಿ. ಬ ಇದು ನೋಡಿ ಹೆಂಗದ ಇದು, ಹಿಂಗೆ ಮಾಡಿಸ್ಬೇಕು ಫುಲ್ ಜಾತ್ರೆ. ಕೇರಳದವ್ರು ಹಿಂಗೆ ಮಾಡ್ಸೋದು. ಕೆ ಎಲ್ ಗಾಡಿ ಅದು ಫುಲ್ಲು. ಜಿಂಗಿ ಚಕ ಜಿಂಗಿ ಚಕ ತನನ ಜಿಲ್ ಜಿಲ್ಲಿ ಅಂತ ಯಾವ್ದೋ ಇದೆಯಲ್ಲ ಹಾಡು, ಅದು ಹಾಕ್ಬಿಟ್ಟು ಇದನ್ನ ಈ ಈ ಥರ ಮಾಡ್ಬಿಟ್ಟು ಹಾಕ್ಬೇಕು, ಮಸ್ತಾಗಿತ್ತು. ಬರ್ರಿ ಎಂಟ್ರೆನ್ಸ್ ಹತ್ರ ಹೋಗ್ಬಿಟ್ಟು ಸಿಗಮ್ಮ. ಬಂದವಪ್ಪ ಎಂಟ್ರೆನ್ಸ್ಕ. ಯಾವುದೋ ಇನ್ನೊಂದು ಗಾಡಿ ಓದ್ತದ ನಮ್ಮ ಮುಂದೆ.
ಅಯ್ಯೋ ಅಯ್ಯೋ, ಲೋಡ್ ಇದ್ರೆ ಹತ್ತೋದು ಕಷ್ಟ ಇದು, ನೋಡಿಲ್ಲ ಅಂದ್ರೆ ಆರಾಮಾಗಿ ಹತ್ತದೆ. ಗಾಡಿ ಆಫ್ ಮಾಡಿ ಡೋರ್ ತೆಗಿಬೇಕು. ಸೆಕ್ಯೂರಿಟಿ ಬಂದ್ಬಿಟ್ಟು ಒಳಗಡೆ ಏನಿಲ್ಲ, ಎಲ್ಲ ಕರೆಕ್ಟಾಗಿದೆ, ಬಟ್ ನಟ್ಟು ಬೋಲ್ಟ್ ಇರಲಿಲ್ಲ, ಸೀಲು ಕಳ್ತನ ಆಗಿದ್ದಂಗೆಲ್ಲ ಕರೆಕ್ಟ್ ಆಗವೆ ಅಂತ ಸೇಫ್ ಅದ ಅಂದ್ಬಿಟ್ಟು ಅವ್ರು ಟಿಕ್ ಮಾರ್ಕ್ ಹಾಕಿದ್ರೆ ಗಾಡಿ ಒಳಗೆ ಬಿಡ್ತಾರೆ. ಬರ್ರಿ ನೋಡೋಣ. ಚಿಕ್ಕದಾಗಿ ಪ್ರಾಬ್ಲಮ್ ಆಗಿತ್ತು, ಎಂಟ್ರಿ ಮಾಡ್ಸೋಕೆ ಗಾಡಿ ಹಾಕಿದ್ನಾ, ಅಲ್ಲಿ ಎಂಟ್ರೆನ್ಸ್ ಡೇಟಾ ನನಗೊಂದು ಕಳಿಸಿದ್ರು, ಮತ್ತೆ ಚೇಂಜ್ ಮಾಡಿದ್ರು ಅಲ್ಲಿ. ನಾನು ನೋಡ್ಕೊಂಡಿರೋ ಬಂದೆ ನೋಡ್ರೆ ಈ ಗೇಟ್ ಅಲ್ಲ, ಪಕ್ಕದ ಗೇಟು. ಇಲ್ಲೇನು ರೂಲ್ಸ್ ಅಂದರೆ ಅಲ್ಲಿ ಗೇಟ್ಗಿಂತ ಒಂದು ಒಂದು ಐವತ್ತು ಮೀಟ್ರ್ ಮುಂದೆನೇ ಇದೀನಿ, ರಿವರ್ಸ್ ಹೋಗಿದ್ರೆ ಆಗ್ತಾಯಿತ್ತು, ಅವ್ರು ಆಗಲ್ಲ, ಮುಂದೆ ಹೋಗಿ ಯೂಟರ್ನ್ ತೊಗೊಂಡು ವಾಪಸ್ ಎಕ್ಸಿಟ್ ಗೇಟಲ್ಲಿ ಹೋಗಂದ್ರು. ಅವ್ರದ್ದು ರೂಲ್ಸ್ ಇರ್ತಾವಲ್ಲ, ಸ್ಟ್ರಿಕ್ಟ್ ರೂಲ್ಸ್ ಬೇರೆ ಅವ್ರದ್ದು. ನೋಡ್ರಿ ಹೆಂಗದ, ಅಲ್ಲಿ ಹೋಗಿ ಯೂಟರ್ನ್ ತೊಗೋಬೇಕು. ನಮ್ಮದು ಗಾಡಿ ಎಷ್ಟು ದೊಡ್ಡದಾಗಿ ಕಾಣಿಸ್ತದೆ ನೋಡ್ರಿ. ಅವಾಗೆ ತೋರ್ಸ ಅದೇ ಥರ ನೋಡಿ ಕೇರಳದ ಗಾಡಿ ಇದು ಹೆಂಗದ ನೋಡ್ರಿ, ಕೇರಳ ಹೆಂಗ ಜಾತ್ರೆ. ಪಕ್ಕದ ಗೇಟು ಪ್ಲಸ್ ಇಲ್ಲಿ ಸ್ವಲ್ಪ ಸ್ಟ್ರಿಕ್ಟು, ಕುಡಿಯೋದ್ರಲ್ಲಿ ಚೆಕ್ ಮಾಡ್ತಾರೆ ನೋಡ್ರಿ. ಓಕೆ ಗ್ರೀನಾ, thank you. ಕುಡ್ದಿದ್ದೆಲ್ಲ ಚೆಕ್ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಸೇಫ್ಟಿ. ಹೆಂಗೋ ನಾವು ಎಣ್ಣೆ ಹೊಡೆಯಲ್ಲ, ಆದ್ರೂ ಚೆಕ್ ಮಾಡಿಸ್ಬೇಕಲ್ಲವಾ. ಎಣ್ಣೆ ಹೊಡಿಬೇಡ್ರಿ, ಆರೋಗ್ಯಕ್ಕೆ ಹಾನಿಕರ. ಯಾವ ಒಂದ್ಸತಿ ಹೊಡಿ ಹೊಡಿಯಂಗಿದ್ರೆ, ಬಟ್ ಹೊಡಿಯೋದು ಬೇಡ. ನನಗೆ ನನ್ನ ಅನಿಸಿಕೆ ಹೊಡಿಬಾರ್ದು ಅಷ್ಟೇ. ಬಟ್ ಅವ್ರವ್ರ ಚಾಯ್ಸ್ ಅವ್ರವ್ರು ಬಿಟ್ಟಿದ್ದು, ಹೇಳಂಗಿಲ್ಲ ನಾವು ಹೊಡಿಬೇಕು ಹೊಡಿಬಾರ್ದು ಅಂತ. ನಿಂಗೆ ಯಾಕೆ ಹೋಗ ಅಂತಾರೆ ಅಷ್ಟೇ. ಎಂಟ್ರಿ ಆಯಿತು. ಇದು ಬಂದ್ಬಿಟ್ಟು ಒಂದು ಗಂಟೆ ಸಿ ಪಿ ಟಿ ಕೊಟ್ಟವ್ರೆ, ಅಂದರೆ ಒಂದು ಗಂಟೆಗೆ ಚೆಕ್ಔಟು. ಈಗ ಚೆಕ್ ಇನ್ ಆಗೋದೆ. ಬಟ್ ಡಾಕ್ ನಂಬರ್ ಯಾವುದು ಗೊತ್ತಿಲ್ಲ, ಈ ಪಾರ್ಕಿಂಗಲ್ಲಿ ಹಾಕಂತ ಹೇಳೋರೆ. ಮತ್ತು ಹೆಂಗೆ ಸದ್ಯಕ್ಕೆ ಯೂಸ್ಡ್ ಕೊಟ್ಟಿಲ್ಲ, ಹೊಸ ಜಾಕೆಟ್ ಕೊಟ್ಟವ್ರೆ. ಯೂಸ್ಡ್ ಹಾಕಿದ್ರೆ ಈ ಹಿಂದಿಯವರೆಲ್ಲ ಹಾಕಿರ್ತಾರಲ್ಲ, ಹಾಕೊಳಕ್ಕೆ ಒಂಥರ ಬೇಜಾರು. ಇದಾದರೆ ಹೊಸದು ಕೊಟ್ಟವ್ರೆ, ಇದೇ ಖುಷಿ. ಬರ್ರಿ ಡಾಕ್ ಹತ್ರ ಹಾಕ್ಕೊಂಡು ಸಿಗಮ. ಗಾಡಿ ಲಾರಿಯಿಂದ ಹಾಕಿದೆ ನೋಡ್ರಿ ಹೆಂಗವೆ. ಇಲ್ಲಿ ನೋಡ್ರಿ ಕೇರಳ ಗಾಡಿ ಹೆಂಗದೆ. <laughs> ಇಲ್ಲೊಂದು ಜಾತ್ರೆ. ಹಾಂ, ಕೇರಳ ಗಾಡಿ. ಮತ್ತು ನಾರ್ಮಲ್ಲು ಹೋಗ್ಬೇಕು, ಅಷ್ಟು ದೂರ ನಡ್ಕೊಂಡು ಹೋಗಿ ನಮ್ಮ ಹುಡ್ಗನ್ ಕಾಯ್ತಾವ, ನಲ್ಕೋಗಂಬರ್ರಿ. ಜಾಕೆಟು ಹೊಸದು ಚೆನ್ನಾಗದೆ, ಬರ್ರಿ ಹೋಗಮ್ಮ.
Three hours later.
Can you move it along? I'm all out of time cards.
ಬಂದ್ವಪ್ಪ. ಇಲ್ಲೇನೋ ಅಲ್ಲಿ ಏಯ್ಟೀನಲ್ಲಿ ಹಾಕು ಅಂತಾರೆ ಡಾಕು, ಹೋಗೋಣ. ಹಾಗೆ ಮೂರು ಅವರ್ ಆಯ್ತು ನಾನು ಮನೆಗೆ ಹೋಗಿ. ಒಂಬತ್ತುವರೆಗೆ ಹಾಕಿದ್ದು, ಹನ್ನೆರಡುವರೆ ಆಗೋದು ಈಗ. ಏನು ಸೆಕೆ, ಹೆವಿ ಸೆಕೆ ಇಡ್ತಿದ್ರೆ ಸ್ವಲ್ಪ ಕಿಟಕಿ ತೆಗ್ದ್ಬಿಡೋಣ. ಏಯ್ಟೀನಲ್ಲಿ ಹಾಕಿದ್ರೆ ಲೋಡ್ ಮಾಡೋಕೆ ಒಂದು ಹಾಫ್ ಆನ್ ಅವರ್ ಮಾಡ್ತಾರೆ ಇವತ್ತು. ನಾರ್ಮಲಾಗಿ ಲೋಡ್ಗೆ ಹಾಕ್ಬೇಕಿತ್ತು, ಇವ್ರು ಏನು ಲೋಡ್ ಹಾಕ್ಸಿಲ್ಲ ನಮ್ಗೆ. ಅದಕ್ಕೆ ನಾನು ಸುಮ್ಮ ಮನೆಗೆ ಹೋದೆ, ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಮಾಡ್ಕೊಂಡು ಬಂದೆ. ದೊಡ್ಡ ಗಾಡಿ ಹೋಗ್ತಾರಪ್ಪ. ಲೋಡಿಂಗ್ ಆಗದೆ ಈಗ ಸೆಕ್ಯೂರಿಟಿ ಚೆಕ್ ಚೆಕ್ ಪೋಸ್ಟಲ್ಲಿ ಚೆಕ್ ಮಾಡ್ತಾರೆ. ಚೆಕ್ ಆದಮೇಲೆ ಆಚೆ ಹೋಗೋದಷ್ಟೇ. ಬರ್ರಿ ಹೋಗಮ್ಮ. ಚೆಕಿಂಗ್ ಎಲ್ಲ ಮುಗಿದು ಆಚೆ ಬಂದ್ವಿ ಈಗ.
ಬಟ್ ಈ ಗಾಡಿ ಮೇಲೆ ಸಖತ್ತಾಗಿ ಹಾಕೋಣ, ಅದನ್ನ ನಾನು ನೋಡ್ತಾ ಇದ್ದೆ. ಮೊದಲು ಒಳ್ಳೆಯ ನೌಕರನಾಗು, ಯಜಮಾನನಾಗುವ ಯೋಗ್ಯತೆ ತಾನಾಗಿಯೇ ಬರುತ್ತದೆ. ಸಖತ್ ಮೀನಿಂಗ್ಫುಲ್ ಆಗಿದೆ ನೋಡ್ರಿ. ಎಲ್ಲರೂ ಗಾಡಿಗಳು ನೋಡಿದ ತಕ್ಷಣ ನಾನು ನಾಲ್ಕು ಗಾಡಿ ಹಾಕೊಂತೀನಿ, ನಾನು ಇದಾಗೋತೀನಿ, ನಾನು ಅದಾಗೋತೀನಿ ಅಂತಾರೆ. ಫಸ್ಟು ಗಾಡಿನ ಮೇಂಟೈನ್ ಮಾಡಕ್ಕೆ ಬರಬೇಕು, ಗಾಡಿ ಓಡ್ಸೋಕೆ ಬರಬೇಕು, ಗಾಡಿನ ಹೆಂಗೆ ನೋಡ್ಕೊಬೇಕು ಅನ್ನೋದು ಬರಬೇಕು. ಸುಮ್ಮನೆ ದುಡ್ಡದೇ ಅಂದ್ಬಿಟ್ಟು ಹಾಕ್ಬಿಟ್ರೆ ಆಗಲ್ಲ ನೋಡ್ರಿ. ಅಲ್ಲಿ ಹಾಕೊಂಡು ನೀಟಾಗಿ ಮೊದಲು ಒಳ್ಳೆಯ ನೌಕರನಾಗು, ಯಜಮಾನನಾಗುವ ಯೋಗ್ಯತೆ ತಾನಾಗಿಯೇ ಬರ್ತದೆ. ಅದಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ನಾನು ಅದಕ್ಕೆ ಇವಾಗ ಮಾಡ್ತಾ ಇರೋದು. ಫಸ್ಟು ಗಾಡಿ ಓಡ್ಸೋದು ಕಲಿಬೇಕು. ಓಡ್ಸೋದು ಕಲ್ತಾದ್ಮೇಲೆ ಅದ್ರ ಮೇಂಟೆನೆನ್ಸು, ಯಾವ ಟೈಮಲ್ಲಿ ಏನೇನು ಪ್ರಾಬ್ಲಮ್ ಬರುತ್ತೆ, ಮತ್ತು ಯಾವ್ಯಾವ ರೂಟ್ಗೆ ಹೋದ್ರೆ ಹೆಂಗೆ ಹೆಂಗೆ ಡೀಸೆಲ್ ಖರ್ಚಾಗ್ತದೆ, ಏನಾಗ್ತದೆ ಎಲ್ಲ ನಾವು ಒಂದು one year two year experience ತೊಗೊಂಡ್ರೆ ನೆಕ್ಸ್ಟ್ ನಾವು ಒಂದು ಗಾಡಿ ಜಾಗದಲ್ಲಿ ನಾಲ್ಕು ಗಾಡಿ ಹಾಕಿದ್ರೆ ನಮ್ಗೆ ಗೊತ್ತಾಗ್ತದೆ, ಓಕೆ ಏನಾಗ್ತದೆ ಏನು ಎತ್ತ ಅಂತ. ಆವಾಗ ನೀಟಾಗಿ ಮಾಡ್ಬೋದು ಅನ್ನೋ ನನ್ನ ಐಡಿಯಾ. ಸ್ವಲ್ಪ ದೊಡ್ಡವ್ರು ಇದನ್ನು ಹೇಳೋರೆ, ಹಂಗೆ ನಾನು ಅದನ್ನೇ ಅನ್ಕೊತಾ ಇದ್ದೀನಿ. ಬಟ್ ಹೇಳೋಕ್ಕಾಗಲ್ಲ, ಎಲ್ಲ ಟೈಮು ಎಲ್ಲ ಕೇಸಸ್ಸು ಒಂದೇ ಆಗ್ಬೇಕಂತ ಹೇಳೋಕ್ಕಾಗಲ್ಲ. ಬಟ್ ಮೆಜಾರಿಟಿ ಟೈಮ್ ಇದೇ ಆಗೋದು, ಅದಕ್ಕೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಈಗ coming back to the point, ನಮ್ಮದು ಎರಡು ಲೋಡ್ ಅದ ಇವತ್ತು. ಒಂದು ನಮ್ಮೂರಲ್ಲೇ, ಅಂದರೆ ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ನಮ್ಮೂರಲ್ಲೇ ಮನೆ ಹತ್ರನೇ ಒಂದು ಲೋಡ್ ಅನ್ಲೋಡ್ ಅದೇ. ಅಲ್ಲಿ ಅನ್ಲೋಡ್ ಆದಮೇಲೆ ಅಲ್ಲಿಂದ ಇಂದಿರಾನಗರ, ಇಂದಿರಾನಗರ್ ಗೊತ್ತಲ್ವ, ಪಬ್ಗಳ ಏರಿಯಾ, ಬರೀ ಪಬ್ಗಳೇ ಅಲ್ಲಿ ಜಾಸ್ತಿ. ಇಂದಿರಾನಗರಲ್ಲಿ ಪಬ್ಜೇ ಜಾಸ್ತಿ. ಹ್ಞೂ ಪಬ್ಸು ಅಥವಾ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಮೂವತ್ತು ಇರ್ತಾವೆ ಪಬ್ಗಳು ಇಂದಿರಾನಗರಾಗ. ಸೊ ಆ ಏರಿಯಾಗ ಹೋಗ್ತಾ ಇದೀವಿ. ಬಟ್ ಇಷ್ಟೇ ಹೊತ್ತಲ್ಲಿ ಏನು ಪಬ್ಸ್ ಅಷ್ಟೇನು ಆ್ಯಕ್ಟಿವ್ ಇರಲ್ಲ, ನೈಟ್ ಹೊತ್ತು ಮಸ್ತಾಗಿರ್ತದೆ. ಬಟ್ ನಾನು ಹೋಗೋಷ್ಟೊತ್ತು ಮೂರು ಗಂಟೆ ಮೂರುವರೆ ಆಗಿರ್ತದೆ. ಈಗ ಟೈಮ್ ಒಂದು ಕರೆಕ್ಟಾಗಿ ಒಂದು ಇಪ್ಪತ್ತಾಗದೆ. ಅಲ್ಲಿ ಹೋಗಿ ಅಲ್ಲೋ ಬಾಗ್ಲೂರ್ಗೆ ಹೋಗೋಷ್ಟೊತ್ತಿಗೆ ಹ್ಞೂ ಆಗ್ತದೆ, ಒಂದು ವಾಪಸ್ ಮನೆ ಬರೋಕೆ ನಾಲ್ಕೂವರೆ ಐದು ಗಂಟೆ ಆಗ್ತದೆ. ನೋಡೋಣ ಬರ್ರಿ, ನಿನ್ನೆನೂ ಹಂಗೆ ಅನ್ಕೊಂಡು ಹೋದ್ವಿ. ಅಂದರೆ ನಿನ್ನೆ ಅಂದರೆ ಹಳೆ ವಿಡಿಯೋದಲ್ಲಿ ಹಂಗೆ ಅನ್ಕೊಂಡು ಹೋದ್ವಿ, ಲೇಟ್ ಆಗೋಯ್ತು. ಈ ವಿಡಿಯೋದಲ್ಲಿ ನೋಡೋಣ ಏನಾಗ್ತದ, ಟೈಮ್ ಕರೆಕ್ಟಾಗಿ ಬರೋ ಹತ್ರ ಟ್ರೈ ಮಾಡೋಣ. ಸದ್ಯಕ್ಕ ಹೋಗೋಣ ನಡೀರಿ. ಫಸ್ಟ್ ಪಾಯಿಂಟ್ ಬಂದಾಯಿತು. ಸೀಲ್ ಗೀಲ್ ಕಟ್ ಮಾಡಿ ಅನ್ಲೋಡ್ ಮಾಡ್ತಿದ್ದಾರೆ. ಅನ್ಲೋಡ್ ಮಾಡಿ ಅಲ್ಲಿರೋ ಐಟಮ್ಗಳು ಸ್ವಲ್ಪ ಲೋಡ್ ಮಾಡ್ತಾರೆ. ಮಿನಿಮಮ್ಮು ಫೈವ್ ಟೆನ್ ಮಿನಿಟ್ಸ್ ಹಿಡಿಬೋದು ಅನಿಸ್ತದೆ, ಗೊತ್ತಿಲ್ಲ ಬಟ್ ಎಷ್ಟೊತ್ತು ಹಿಡಿತದ. ಈ ಸ್ಟೇಷನ್ ಫಸ್ಟ್ ಟೈಮ್ ಬಂದಿರೋದು ನಮ್ಮೂರಾಗೆ ನೋಡ್ರಿ. ಇದೆಲ್ಲ ನಮ್ಮೂರೇ. ಈ ಕಡೆ ಹೋದರೆ ಗೋಪಾಲ್ಪುರ, ಹಿಂಗೆ ಹೋದರೆ ನಮ್ಮೂರು ಸರ್ಕಲ್ಲು. ಇಲ್ಲೆಲ್ಲ ಹುಡುಗರಿದ್ದಾಗ ಓಡಾಡ್ತಾ ಇದ್ವಿ, ಇವಾಗ ಜಾಸ್ತಿ ಬರಲ್ಲ. ಬೆಳಗ್ಗೆ ಒಂದು ಸ್ಕೂಲ್ ಹುಡುಗ ಸಿಕ್ಕಿದ್ದ, ನೀವು ಸ್ಟಾರ್ಟಿಂಗಲ್ಲಿ ನೋಡಿರ್ತೀರಾ, ಅವನ ಹೆಸರು Bhagavanta. I am God, God is great. ಯಾವುದೋ ಫಿಲಿಮಲ್ಲಿ ಡೈಲಾಗ್ ಅದಲ್ಲ ಹಂಗೆ, ಭಗವಂತ. ಒಳ್ಳೆ ಹೆಸರು ಅವ್ರ ಅಪ್ಪ ಅಮ್ಮ. ಅವರೆಲ್ಲ ಹಾಸ್ಟ್ಲು, ನಮ್ಮ ಹಳೆ ಮನೆಯಿಂದ ಹಾಸ್ಟ್ಲ್ ಇದೆ, ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ದಾರಂತೆ. ಅವಾಗ ನೀವು ಕೇಳಿಸ್ಕೊಂಡ್ರಲ್ಲ. ಗೋಪುರ ಬೇರೆ ಆಫ್ ಆಯಿತು. ಗೋಪುರ ಇವಾಗ ಈ ಕಡೆ ತಿರ್ಸ್ಬಿಟ್ಟಿದ್ದೀನಿ, ರೋಡು ಕಾಣಿಸ್ಲಿ ಅಂತ. ಯಾಕಂದ್ರೆ ನನ್ನ ಫೇಸ್ ಎಷ್ಟಂತ ತೋರಿಸ್ಲಿ, ರೋಡು ತೋರಿಸ್ಬೇಕಲ್ಲ ನಿಮ್ಗೆ, ಅದಕ್ಕೆ ಇದಿಟ್ಟಿದ್ದೀನಿ. ಮತ್ತು ನೆಕ್ಸ್ಟು ತ್ರೀ ಸಿಕ್ಸ್ಟಿ ಅದೇ, ಇವತ್ತು ಆದ್ರೆ ತ್ರೀ ಸಿಕ್ಸ್ಟಿ ಟ್ರೈ ಮಾಡ್ತೀನಿ, ಚಾರ್ಜಿಂಗ್ ಹಾಕ್ಕೋಬೇಕು, ನೋಡೋಣ ಅದೇ ಆ್ಯಂಗಲ್ ಹೆಂಗೆ ಬರ್ತದೋ. ಸದ್ಯಕ್ಕೆ ಇವರು ಅನ್ಲೋಡ್ ಮಾಡಲಿ, ಮಾಡಿದ್ಮೇಲೆ ಬಿಡೋ ಟೈಮಲ್ಲಿ ಸಿಗೋಣ. ಕರೆಕ್ಟಾಗಿ ಟೆನ್ ಮಿನಿಟ್ಸಲ್ಲಿ ಕೊಟ್ಬಿಟ್ರಪ್ಪ. ಅನ್ಲೋಡ್ ಮಾಡಿಬಿಟ್ಟು ಲೋಡ್ ಮಾಡಿದ್ರು. ಅಲ್ಲಿ ಲೋಡ್ ಮಾಡಿದ್ರು ನೋಡ್ರೆ ಬೇಜಾರಾಗ್ತದೆ. ಏನೊಂದು ನಾಲ್ಕು ಬಾಕ್ಸ್ ಐದು ಬಾಕ್ಸ್ ಅಷ್ಟೇ ಇರೋದು, ಅದ್ರ ಮುಂಚೆ ಏನಿಲ್ಲ. ಬರೀ ನಾಲ್ಕಿಂದ ಐದು ಬಾಕ್ಸ್ ಅದು, ಅದು ಬಿಟ್ಟರೆ ಇನ್ನೇನು ಇಲ್ಲ ಒಳಗಡೆ. ಅಷ್ಟಕ್ಕೆ ನಾನು ದೊಡ್ಡ ಗಾಡಿ ತಗೊಳ್ಸವ್ರೆ, ಏನು ಮಾಡೋಕ್ಕಾಗಲ್ಲ. ನೋಡೋಣ ನೆಕ್ಸ್ಟ್ ಎಲ್ಲ ತ್ರೀ ಸಿಕ್ಸ್ಟಿ ಶಾರ್ಟ್ಸು ತೋರ್ಸೋಕೆ ಟ್ರೈ ಲೆಫ್ಟ್ ನೋಡಿದ್ರಲ್ಲ. ಇನ್ನೊಂದು ಇಷ್ಟೊತ್ತು ನಾನು ನೋಡ್ರಿ ಸ್ಪೆಕ್ಸ್ ಹಾಕ್ ಇನ್ನೇನೋ ಸ್ಪೆಕ್ಸ್ ಹಾಕಣೆ ಬಂದ, ಬಿಸಿಲು ಜಾಸ್ತಿ ಇತ್ತು ಅಂತ ಎಲ್ಲರೂ ಕಳ್ ನೋಡ್ದಂಗೆ ನೋಡ್ತಾವ್ರೆ. ಯಾಕೆ ಗುರು ಟಾಟಾ ಏಸ್ ಅವರು ಕಮರ್ಷಿಯಲ್ ವೆಹಿಕಲ್ ಅವ್ರು ಹಾಕೋಬಾರ್ದಾ? ಹಾಂ ಹೇಳ್ರಿ. ಬರೀ ಕಾರ್ಗಳವ್ರೆ ಹಾಕೊಬೇಕು, ನಮ್ಮಂಥವ್ರು ಹಾಕೋಬಾರ್ದು. ನಿಮ್ಮ ಲೆಕ್ಕದಾಗ ಒಳ್ಳೆ ಸಿಸ್ಟಮ್ ಇದ್ದು ಚೆನ್ನಾಗಿರೋ ಕಾರ್ ಇದ್ರೆ ಮಾತ್ರ ಹಾಕೊಬೇಕು, ಎಲ್ಲೋ ಬೋರ್ಡ್ ಅವ್ರು ಹಾಕೊಬಾರ್ದು. ಏನು ಜನನಪ್ಪ ವಿಯರ್ಡಾಗಿ ನೋಡ್ತಾರೆ, ಏನಕ್ಕೆ ಒಂಥರ ಏನೋ ಮಾಡ್ದಿದ್ದು ಮಾಡ್ದಂಗೆ. ಹೌದು, ಹೋಂಡಾ ಸಿವಿಕ್ಕು ಒಳ್ಳೆ ಸೌಂಡ್ ಇತ್ತು. ಟ್ರಾಫಿಕ್ ಫುಲ್ ಜಾಮ್ ಆಗೋದಿಲ್ಲ. ಬರ್ರಿ ಮುಂದೆ ಹೋಗ್ತಾ ಹೋಗ್ತಾ ಸಿಗಮ್ಮ. ಒಂದು ಐದು ಕಿಲೋಮೀಟ್ರ್ ಅಷ್ಟೇ, ಕೇವಲ ಐದು. ನೋಡ್ಬೋದು ನಮ್ಮ ಅಲ್ಸೂರ್ ಲೇಕು. ಅಲ್ಸೂರ್ ಲೇಕಿಂದ ಒಂದೂವರೆ ಕಿಲೋಮೀಟ್ರ್ ಇದೆ. ಇಲ್ಲಿ ರೋಡ್ ಕ್ಲೋಸ್ಡು ಅಂತ ಹಾಕಿದ್ರು, ಬಟ್ ಆದರೂ ಟೂ ವೀಲರ್ ಆದರೂ ಟೂ ವೀಲರ್ ನುಗ್ತವ್ರೆ ಅಂತ ನಾನು ನುಗ್ಬಿಟ್ಟೆ. ನೋಡಬೇಕು ಏನಾಗ್ತದೋ. ಓಪನ್ ಇದ್ರೆ ಸಾಕಪ್ಪ, ಸುಮ್ಮನೆ ಕ್ಲೋಸ್ ಅಂದ್ರೆ ಮತ್ತೆ ಯೂಟರ್ನ್ ತೊಗೊಂಡು ನಾಲ್ಕು ಕಿಲೋಮೀಟ್ರ್ ಬರಬೇಕು. ನಾಲ್ಕಲ್ಲ ಮೂರು ಕಿಲೋಮೀಟ್ರ್ ಹೆಚ್ಚು ಕಮ್ಮಿ. ಅಲ್ಸೂರ್ ಲೇಕ್ ರೌಂಡ್ ಹಾಕ್ಕೊಂಡು ಎರಡೂವರೆ ಮೂರು ಕಿಲೋಮೀಟ್ರ್ ಆಗ್ತದೆ. ಸದ್ಯಕ್ಕೆ ಓಪನ್ ಇದ್ರೆ ಸಾಕು. ಒಳ್ಳೊಳ್ಳೆ ಬೈಕ್ಸ್ ಓಡಾಡ್ತವೆ ಇವತ್ತು ವೀಕೆಂಡ್ ಅಲ್ಲ. ಆಗಲೇ ಒಂದು ಹಾರ್ಲಿ ನೋಡಿದೆ, ಒಂದು ಜಿಕ್ಸರು, ಜಿಕ್ಸರ್ ಟೂ ಫಿಫ್ಟಿ ಅಲ್ಲ, G X X R thousand C ಸಿದು. ಅದು ಬಿಟ್ಟರೆ ಹಯಾಬುಸ, ಒಂದು ಹಳೇ ಹಯಾಬುಸ ನೋಡಿದೆ, ಬ್ಲ್ಯಾಕ್ ಕಲರ್ದು, ಬ್ಲ್ಯಾಕ್ ಆ್ಯಂಡ್ ರೆಡ್ ಅನಿಸುತ್ತೆ. ಬಾ ನೋಡ್ರಿ ಇಲ್ಲಿ ಬಂದು ನಿಂತದೆ. ಇದೇ ಲೊಕೇಶನ್ನು. ಒಳಗಡೆ ಇದು ಕೊರಿಯರು ಅನ್ಲೋಡ್ ಆಗ್ತಾ ಇದೆ. ಒಳ್ಳೆ ಪಾರ್ಕ್ ಅದ ಇಲ್ಲಿ ಸುತ್ತಲೂ. ಸ್ವಲ್ಪ ನಿದ್ದೆ ಹೋಗ್ಬಿಡೋಣ ಅನಿಸ್ತದೆ, ಬಟ್ ಬೇಡ, ಇದ್ದಿದ್ದೆ ನಾಲ್ಕೈದು ಬ್ಯಾಗಲ್ಲ ಮುಗೀತು. ಎಲ್ಲ ಹೋಗಿ ಸ್ವಲ್ಪ ಊಟ ಮಾಡಿಕೊಂಡು ಅದೊಂದು ಸಿಗೋಣ ಬರ್ರಿ. ಸುಸ್ತಾಗೋಯ್ತು ಬಿಸಿಲಲ್ಲಿ ಓಡಿಸೋ ಅಷ್ಟೊತ್ತಿಗೆ. ಸೊ ಅನ್ಲೋಡ್ ಎಲ್ಲ ಆಯ್ತಲ್ಲ, ಅನ್ಲೋಡ್ ಎಲ್ಲ ಆಯ್ತು. ಗಾಡಿ ನೋಡ್ರಿ ಈ ಸೈಡಲ್ಲಿ ತೊಗೊಂಡು ಪಾರ್ಕಿಂಗ್ ಹಾಕ್ಬಿಟ್ಟಿದ್ದೀನಿ ರೋಡಾಗ, ನೋಡ್ಬೋದು ರೋಡ್ ಸೈಡು.
ಈಗ ಇನ್ನೇನು ಮನೆಗೆ ಹೋಗೋದೆ, ಇನ್ನೊಂದು ಲೋಡ್ ಏನೋ ಇರುತ್ತೆ ಅಂತ ಹೇಳೋರೆ, ನೋಡೋಣ. ಇದ್ದರೆ ಓಕೆ, ಇಲ್ಲ ಅಂದ್ರೂ ಓಕೆ. ಡೈರೆಕ್ಟಾಗಿ ಮನೆಗೆ ಹೋಗೋದೆ. ಹೊಟ್ಟೆ ಅಷ್ಟೇ. ಫಸ್ಟ್ ಅಲ್ಲಿ ಹೋಟ್ಲಾಗ ಏನು ತಿಂದ್ಬಿಡ್ತೀನಿ. ಇಲ್ಲಿ ಪಾರ್ಕಿಂಗಲ್ಲಿ ಸಿಗಲ್ಲ ಅಂದ್ಬಿಟ್ಟು ಇಲ್ಲ ಹಾಕಿನ ಪಾರ್ಕಿಂಗ್ ಸದ್ಯಕ್ಕೆ ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಡು ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ಬಿಡ್ತೀನಿ. ಲೆಂತ್ ಇದೆ ಅನಿಸುತ್ತೆ, ನೋಡೋಣ ಎಷ್ಟಾದರೆ ಅಷ್ಟು ಕ್ರಾಪ್ ಮಾಡಾಕ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕಾನ್ ಮತ್ತೆ ಸೊ that ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then take care, bye. Jai Shriram, Jai Anjaneya. ಒಂದು ನಿಮಿಷ ಒಂದು ನಿಮಿಷ. ಈ ಟ್ರಕ್ ವ್ಲಾಗ್ಸ್ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಪ್ಲಸ್ ಕಮೆಂಟ್ ಮಾಡೋದಂತೂ ಮರಿಬೇಡ್ರಿ, ಏನೋ ಚೇಂಜಸ್ ಮಾಡಬೇಕೇನೋ ಅಂತ. ಸಿಗಮ್ಮ, ಜೈ ಶ್ರೀರಾಮ್.